ಬರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳು ಜೋರಾಗಿ ಚಪ್ಪಾಳೆಯನ್ನು ಹಾಕಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಕೆಲವೇ ದಿನಗಳಲ್ಲಿ ತಾವು ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯ ಎದುರಿಸುವಂಥ ಸಿದ್ಧತೆಯಲ್ಲಿ ನೀವಿದ್ದೀರ ಈಗ. ಸೊ ಆ ಕಾರಣಕ್ಕಾಗಿ ನಾವು ಕಳೆದ ವರ್ಷನೇ ನಮ್ಮ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾದ ವಿಷಯ, ವಿಶೇಷವಾಗಿ ಕಲಾ ಮತ್ತು ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಬಹಳ ಕಠಿಣ ಅಂತ ಭಾವಿಸೋ ವಿಷಯ ಯಾವುದಾದ್ರೂ ಇದ್ರೆ ಅದು ಯಾವುದು? ಹಾಂ, ಇಂಗ್ಲೀಷ್. ಸೊ ಆ ಕಾರಣಕ್ಕಾಗಿ ನಾವು ವಿದ್ಯಾರ್ಥಿಗಳಿಗೆ ಏನಾದರೂ ಅನುಕೂಲ ಆಗಬೇಕು ಪರೀಕ್ಷಾ ದೃಷ್ಟಿಯಿಂದ ಅಂತ ನಾನು ಈ ನಾಲ್ಕು ವರ್ಷದಿಂದನೇ ಈ ಒಂದು ಪುಸ್ತಕವನ್ನು, ಪರೀಕ್ಷಾ ಮಾರ್ಗದರ್ಶಿ ಪುಸ್ತಕ, ಅಂದರೆ ಎಕ್ಸಾಮ್ ಪರ್ಪಸ್ಗೆ ನಿಮ್ಗೆ ಹೆಲ್ಪ್ ಆಗೋಂಥ ವಿಷನ್ ಅನ್ನುವಂಥ ಪುಸ್ತಕವನ್ನು ನಾನು ಬರೆದಿದ್ದೆ. ಈ ಇದು ಈ ಪುಸ್ತಕವನ್ನು ನಮ್ಮ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಕಾಲೇಜಿನಲ್ಲಿ ಓದುತ್ತಿರುವಂತಹ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಆಗಬೇಕು ಈ ಪುಸ್ತಕದಿಂದ ಅಂತ ಆ ಮಕ್ಕಳಿಗೆ ವಿತರಿಸಬೇಕು ಅನ್ನೋ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾದಂಥ ಹನುಮಂತ್ ಕೋಟೆ ಅವರು, ಸರ್ ನಾನು ಅದರ ಜವಾಬ್ದಾರಿ ತಗೊಳ್ತೇನೆ, ನೀವು ಯಾವ ಯಾವ ಕಾಲೇಜ್ ಅಂತೀರಿ ಆ ಕಾಲೇಜನ್ನು ಆಯ್ಕೆ ಮಾಡ್ಕೊಂಡ್ರೆ ಅಲ್ಲಿ ಕಾರ್ಯಕ್ರಮ ಮಾಡೋಣ ಅಂತಂದರು. ನಾವು ಮೊದಲಿಗೆ ಆದ್ಯತೆ ಕೊಟ್ಟದ್ದು ಈ ಸರ್ಕಾರಿ ಬಾಲಕಿಯರ ಕಾಲೇಜ್. ಯಾಕೆಂತಂದರೆ ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ ನಮ್ಮ ರವೀಂದ್ರ ಬಂಡಿ ಸರ್ ಅವರು ಬಂದ ಮೇಲೆ ಈ ಕಾಲೇಜಿನ ಒಂದು ಒಳ್ಳೆಯ ಪ್ರಗತಿಯತ್ತ ಸಾಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಪ್ರತಿ ವರ್ಷ ವಿಜ್ಞಾನ ವಿಭಾಗಕ್ಕೆ ಪ್ರವೇಶ ಪಡೆಯುವಂಥ ವಿದ್ಯಾರ್ಥಿಯ ಸಂಖ್ಯೆ ನೂರು ದಾಟ್ತಾ ಇದೆ. ಸರ್ಕಾರ ಕೂಡ ಇದನ್ನು ಆದರ್ಶ ವಿಜ್ಞಾನ ಕಾಲೇಜು ಅಂತ ಮಾಡಿರೋದ್ರಿಂದ ಈ ಕಾಲೇಜಿಗೆ ಒಂದು ವಿಶೇಷ ಸೌಲಭ್ಯಗಳನ್ನು ಒದಗಿಸಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲ ಆಗ್ತಾ ಇದೆ. ಇಂಥ ಒಂದು ಕಾಲೇಜಿನಲ್ಲಿ ನಮ್ಮ ವಿದ್ಯಾರ್ಥಿನಿಯರಿಗೆ, ಅದರಲ್ಲೂ ಕಲಾ ವಿಭಾಗದವರಿಗೆ ಹೆಚ್ಚು ಅನುಕೂಲ ಆಗಬೇಕಂದ್ರೆ ಅದು ಇಂಗ್ಲೀಷ್ ವಿಷಯದ ಬಗ್ಗೆ ಏನಾದರೂ ನಾವು ಒಂದು ತರಬೇತಿ ಕೊಡೋದು ಭಾಳ ಅಗತ್ಯ. ಈ ನಿಟ್ಟಿನಲ್ಲಿ ನಾನು ಈ ಒಂದು ಪುಸ್ತಕವನ್ನು ಕೊಡೋದ್ರ ಜೊತೆಗೆ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿ.
ರೀಸೆಂಟ್ಲಿ ರಾಯಚೂರು ಜಿಲ್ಲೆಯ ಇಂಡಿಯನ್ ಎಕ್ಸ್ಪ್ರೆಸ್ ವರದಿಗಾರರಾಗಿ ಆಯ್ಕೆಯಾಗಿದ್ದಾರೆ.
ಚಪ್ಪಾಳೆ ತಟ್ಪಾಡಿ, ಸಮಯ ಹೋಗ್ತಾ ಇದೆ. ಮುಖ್ಯವಾಗಿ ಏನ್ ಹೇಳ್ಬೇಕಂತಂದ್ರೆ, ಅವರು ಬರೆದಂತ ವರದಿಗಳು, ಪ್ರಜಾವಾಣಿಯಲ್ಲಿ ಬರೆದಂತ ವರದಿಗಳು ಸಮಾಜದಲ್ಲಿ ಒಂದು ಪೆನ್ನಿನ ಶಕ್ತಿ ಏನಿದೆ, ಬೆಳವಣಿಗೆ ಶಕ್ತಿ ಏನಿದೆ ಅಂತ ಮಾನವೀಯ ಜಿಲ್ಲೆಯಲ್ಲಿ ತೋರಿಸಿಕೊಟ್ಟಿರುವಂತ ವ್ಯಕ್ತಿ ಅಂದ್ರೆ ಬಸವರಾಜ್ ಭೋಗತಿ ಅನ್ಬೋದು ನಾನು. ಯಾಕಂತಂದ್ರೆ ಮನುಷ್ಯತ್ವ ಬಗ್ಗೆ, ಪ್ರತಿಯೊಬ್ಬರ ಬಗ್ಗೆ, ಚಂದ್ರಕಾಂತ್ ಅವರು ಅವ್ರು ಆಯ್ಕೆಯಾದಾಗ ಸಹ ಅವ್ರದ್ದು ಆರ್ಟಿಕಲ್ ಮಾಡಿದ್ರು. ಸೊ ಇಂತಹ ಒಂದು ಮನುಷ್ಯನಲ್ಲಿ ಎಲ್ಲರ ಕಡೆ ಬಂದ್ರೆ ಅದು ಡೆಫಿನೆಟ್ಲಿ ಒಂದು ಸಮಾಜ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ. ಮುಖ್ಯವಾಗಿ ಆ, ಹನುಮಂತ ಕೋಟೆ ಅವರು ಈಗ ಪುಸ್ತಕದ ಬಗ್ಗೆ ಆಯ್ತು ಅಥವಾ ಕೈಂಡ್ ಆಫ್ ವಾಲ್ ಮಾಡಿದ್ದಾರೆ.
ಕಾಂಪಿಟೇಟಿವ್ ಎಕ್ಸಾಮ್ ಆಗುತ್ತೆ, ಎರಡು ಮೂರು ಸಲ ಆಗುತ್ತೆ. ಅಂತ ಒಂದು ಸರ್ಕಾರಿ ನೌಕರಿ ಆ, ಕಷ್ಟಪಟ್ಟು ತಗೊಂಡಿದ್ದಾರೆ ಅವರು. ಸಾಕಷ್ಟು ಅವಕಾಶಗಳಿದ್ದಾರೆ. ಅವರು ಪ್ರೇರಣೆ ನೀವು ವಿದ್ಯಾರ್ಥಿಗಳು ತಗೋಬೇಕಾಗಿದೆ. ಹಾಗೆ ಆ, ಶ್ರೀ ಬಿ ತಿಮ್ಮಪ್ಪ ಅವರು, ಜಿಲ್ಲಾಧ್ಯಕ್ಷರು, ಭಾರತೀಯ ಸೇವಾ ಸಮಿತಿ, ರಾಯಚೂರು.
ಕಾಲೇಜಿಗೆ ಒಂದು first P U C, second P U C science ಪುಸ್ತಕಗಳನ್ನು ಕೊಡುವಂಥ ಸಂದರ್ಭದಲ್ಲಿ ನಮಗೆ ಆ ಸಲಹೆ ಸೂಚನೆ ಮೂಲಕ ರವಿ ಶರ್ಮದವರು ಸಾಹೇಬರು ಒಂದ್ಸಲ ಮಾರ್ಗದರ್ಶನ ನೀಡಿದರು. ಆ ಒಂದು ಸೇವಾ ಕಾರ್ಯಕ್ರಮ ಈ ಒಂದು ಗರ್ಲ್ಸ್ ಕಾಲೇಜಿಗೆ ಮಾಡಿದೆ. ತದನಂತರ ನಮ್ಮ ಬಸವರಾಜ್ ಭಗವತಿ ಸರ್ ಹೇಳಿದರು, ಈಗಾಗಲೇ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ನಡೀತಾ ಇದ್ದಪ್ಪ, ಎಕ್ಸಾಮಿಗೆ ಬೇಕಾಗಿರ್ತಕ್ಕಂಥ ಕೆಲವು ಪುಸ್ತಕಗಳು ನಾನು ನನ್ನದೇ ಆದಂಥ ಸ್ವಯಂ ಭಾವನೆಯಿಂದ ಬರೆದಿರ್ತಕ್ಕಂಥ ಕೆಲವು ವಿದ್ಯಾರ್ಥಿಗಳಿಗೆ ಉಪಯೋಗ ಆಗ್ತವ, ಮುಂದಿನ ದಿನಗಳಲ್ಲಿ ಆ ಹುಡುಗರು ಏನಾದರೂ ಒಂದು ಉನ್ನತವಾದಂಥ ಸ್ಥಾನಮಾನವನ್ನು ಸಂಪಾದಿಸಿದರೆ ನೀನೊಂದು ಬಹಳ ಒಳ್ಳೆ ಅವರಿಗೆ ಮಾರ್ಗದರ್ಶನ ನೀಡಿದಾಗ ಆಗುತ್ತೆ ಅಂತ ಹೇಳಿದಾಗ ಭಾಳ ಅದನ್ನು ನಾನು ಗೌರವಪೂರ್ವಕವಾಗಿ ಅದನ್ನು ಸ್ವಾಗತಿಸ್ತೇವೆ. ಸ್ವಾಗತಿಸಿ ನಾನು ಇವತ್ತು ಈ ವಿದ್ಯಾರ್ಥಿಗಳಿಗೆ ಸಾರ್ ಕಡೆಯ ಮೂಲಕ ಏನಿವತ್ತು ವಿದ್ಯಾರ್ಥಿಗೆ ಅನುಕೂಲ ಆಗುವಂಥ ಪುಸ್ತಕಗಳನ್ನು ಕೊಡೋದ್ರ ಮೂಲಕ ಈ ಒಂದು ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಆಗ ಉಡಿ ಚಿನ್ನಣ್ಣನವರು ಅವರ ಜನ್ಮದಿನ ಇದೆ, ಅವರ ಜನ್ಮದಿನದ ಅಂಗವಾಗಿ ಸೇವೆಗಳು ಮಾಡ್ತಾ ಇದ್ದೀನಿ. ತಮ್ಮದೇ ಆದ ಒಂದು ಸ್ವಲ್ಪ ಸಹಾಯವನ್ನು ನನಗೆ ಕಲ್ಪಿಸಿಕೊಡೋದಾಗ ಧಾರಾಳವಾಗಿ ನೀನು ಮಾಡು ಯಾವುದೇ ಸಾಮಾಜಿಕ ಸೇವೆ, ನಾವು ನಿನ್ನ ಜೊತೆಗಿರ್ತೀವಿ ಅಂತ ಹೇಳಿದಾಗ ನನಗೆ ಭಾಳ ಸಂತೋಷ ಆಯಿತು. ಯಾಕಂತೇಳು ಬೆಂಗಳೂರಲ್ಲಿ ಇರ್ತಾರೆ ಅವರು, ಉಡಿ ಚಿನ್ನಣ್ಣವನು ಅನ್ನೋರು, ಅವರು ಭಾಳಷ್ಟು ಸಾಮಾಜಿಕ ಸೇವೆ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಅವರು ತಮ್ಮದೇ ಆದಂಥ ಸಹಾಯ ಸಹಕಾರ ಕಾಣದ ಕೈಯಿಂದ ಮಾಡ್ತಕ್ಕಂಥವ್ರು. ಅಂಥವರ ಜನ್ಮದಿನದ ಅಂಗವಾಗಿ ಮತ್ತು ಹೊಸ ವರ್ಷದ ಹೊಸ ವರ್ಷ ದಿನದಲ್ಲಿ ಈ ಒಂದು ಸಾಮಾಜಿಕ ಸೇವೆಗಳನ್ನು ಕೈಗೊಳ್ಳತಕ್ಕಂಥದ್ದು ಭಾಳ ಸಂತೋಷಕರ ವಿಷಯ. ಈಗಾಗಲೇ ಇನ್ನೂ ಹಲವಾರು ಇದರ ಬಗ್ಗೆ ವಿದ್ಯಾರ್ಥಿಗಳಿಗೇನು ಇವತ್ತಿನ ತಂದೆ ತಾಯಿಗಳು ಭಾಳಷ್ಟು ಕನಸು ಕಟ್ಟಿಕೊಂಡಿರ್ತಾರೆ. ಕನಸು ಕಟ್ಟಿಕೊಂಡಿರೋದು ಯಾರ ಮೇಲೆ ಅಂದರೆ ಮನೆಯಲ್ಲಿರ್ತಕ್ಕಂಥ ಒಬ್ಬ ಪುರುಷನ ಮೇಲೆ, ಗಂಡ ಮಗನ ಮೇಲೆ. ಮಗ ನಮಗೆ ಏನಾದರೂ ಮುಂದಿನ ದಿನಗಳಲ್ಲಿ ನಮ್ಮನ್ನು ಬಹಳ ಏನಂತಾರೆ ಯಾವುದೇ ದುಡಿಲಾರದೆ ಮನೆಯಲ್ಲಿದ್ದು ಐಷಾರಾಮಿ ಜೀವನ ಮಾಡಿಸ್ತಾನೆ ನನ್ನ ಮಗ ಅಂತ ಮಗನ ಮೇಲೆ ಬಹಳಷ್ಟು ಕನಸುಗಳನ್ನು ಕಟ್ಕೊಂಡಿರ್ತಾರೆ ತಂದೆ ತಾಯಿಗಳು. ಅದ್ರ ಜೊತೆಗೆ ಹೆಣ್ಣು ಮಕ್ಕಳ ಮೇಲೆ ಬಹಳಷ್ಟು ಕನಸುಗಳನ್ನು ಕಟ್ಟಿಕೊಂಡಿರೋದಿಲ್ಲ. ಯಾಕಂತೇಳಿ ಬಿಡು ಮಕ್ಕಳು ಕೊಟ್ಟ ಮನೆಗೆ ಹೋಗ್ತಾರ, ಅವ್ರು ಎಷ್ಟು ವಯಸ್ಸಿದ್ರೆ ಅಷ್ಟೇ ಅಲ್ಲ ಅಂತ ಬೇಜವಾಬ್ದಾರಿ ಮಾಡುವಂಥ ಈ ಕಾಲಘಟ್ಟದಲ್ಲಿ ನೀವು ದಯವಿಟ್ಟು ಗಂಡ ಮಕ್ಕಳಿಗಿಂತ ನಾವೇನು ಕಡಿಮೆ ಅಲ್ಲ ಅಂತ ಅನ್ನೋ ಒಂದು ಭಾವನೆಯಿಂದ, ಒಂದು ಛಲದಿಂದ, ಒಂದು ಸತ್ತ ಒಂದು ಗುರಿಯಿಂದ ಶಿವ ಏನಾದರೂ ಸಾಧನೆ ಮಾಡಿದಾಗ ಕೊಟ್ಟಿರ್ತಕ್ಕಂಥ ಪುಸ್ತಕಗಳನ್ನ, ಅದರಲ್ಲಿರ್ತಕ್ಕಂಥ ಎಲ್ಲವನ್ನು ಪುಟಗಳನ್ನು ಓದಿ ಅಧ್ಯಯನ ಮಾಡಿ ನೀವು ಏನಾದರೂ ಒಂದು ಉನ್ನತವಾದ ಸ್ಥಾನಮಾನಗಳನ್ನು ಅಲಂಕರಿಸಿದ್ರೆ ನಿಮಗಿಂತ ಆ ಗಂಡು ಮಕ್ಕಳಿಗಿಂತ ನೀವೇನು ಕಡಿಮೆ ಅಲ್ಲ ಅನ್ನೋ ಒಂದು ಆ ಶಕ್ತಿಯನ್ನು ಪ್ರದರ್ಶನ ಮಾಡ್ಬೇಕಂತ ಈ ಒಂದು ವೇದಿಕೆ ಮೂಲಕ ನಾನು ಹೃತ್ಪೂರ್ವಕವಾಗಿ ಮನವಿ ಮಾಡಿ.